ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿ ತೋಳಲ್ಲಿ ಫಲವನ್ನು ಬಯಸ ಜನನಿಯ ತನುಜಾತೆ ಜಯ ಹೇ karnataka ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳವೇ. ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೆ ಒಡೆಯ ಎಲ್ಲರೂ ಒಂದು ಗೂಡೇವು, ನಮ್ಮೆದೆಯ ಬಿಳಿಯುವಿ ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದು ಗೂಡೇವು, ನಮ್ಮೆದೆಯ ಬಿಳಿಯುವಿ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು, ನಮ್ಮುಸಿರು ತೀಡಿವಿ ನಾಡಿನಲ್ಲಿ ಮಾಂಗಲ್ಯ ಗೀತ.
ಚಾಮರಾಜ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಇದೀಗ ಸಂಘದ ಕಾರ್ಯ ಚಟುವಟಿಕೆಗಳ ಸಂಕ್ಷಿಪ್ತ ಪರಿಚಯವನ್ನ ನಿಮಗೋಸ್ಕರ ಮಾಡಿಕೊಡಲಿದ್ದಾರೆ ಸಂಘದ ಅಧ್ಯಕ್ಷರಾದಂಥ ಶ್ರೀ ಎಂ ಕೆ ಬೆಳ್ಳಿಯಪ್ಪ ಅವರನ್ನ ಸ್ವಾಗತಿಸೋಣ. ಶ್ರೀ ಎಂ ಕೆ ಬೆಳ್ಳಿಯಪ್ಪ ಅವರನ್ನ. ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ವೇದಿಕೆಯ ಮೂಲಕ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಗೌರವ ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಇದೀಗ ಅಪೆಕ್ಸ್ ಬ್ಯಾಂಕ್ನ ಅಧ್ಯಕ್ಷರು ಶ್ರೀ ಬೆಳ್ಳಿ ಪ್ರಕಾಶ್ ಸರ್ ಅವರು ಚೆಕ್ ಅನ್ನ ವಿತರಿಸಿದ್ದಾರೆ.
ಹಾರ್ದಿಕ ಶುಭಾಶಯಗಳು.
ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಸಂಘದ ಸದಸ್ಯರುಗಳೇ, ಅಪೆಕ್ಸ್ ಬ್ಯಾಂಕ್ನ ನೌಕರರ ಸಾಂಸ್ಕೃತಿಕ ಸಂಘದ ಕಾರ್ಯಚಟುವಟಿಕೆಗಳನ್ನು ತಮ್ಮ ಮುಂದೆ ಮಂಡಿಸಲು ತುಂಬ ಹರ್ಷವಾಗುತ್ತದೆ. ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕಿನ ನೌಕರರಲ್ಲಿನ ಕಲೆ, ಸಾಹಿತ್ಯ, ಸಂಗೀತ, ನಾಟಕ ಮತ್ತು ಕ್ರೀಡಾ ಪ್ರತಿಭಾ ಪ್ರದರ್ಶನಕ್ಕೆ ಅವಕಾಶ ಮತ್ತು ವೇದಿಕೆ ನೀಡುವ ಸದುದ್ದೇಶದಿಂದ ನವೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅಪೆಕ್ಸ್ ಬ್ಯಾಂಕ್ ನೌಕರರ ಸಾಂಸ್ಕೃತಿಕ ಸಂಘ ಉದಯವಾಯಿತು.
ನೆರವೇರಿಸಿಕೊಡ್ತಾ ಇದ್ದಾರೆ ಅವರು. ಇವರನ್ನ ನಾವೆಲ್ಲರೂ ಪ್ರೀತಿಯಿಂದ ಮೇಷ್ಟ್ರೆ ಅಂತಾನೆ ಕರಿತೀವಿ. ಕನ್ನಡದ ಪ್ರಾಧ್ಯಾಪಕರು, ಖ್ಯಾತ ಲೇಖ ಕೊಡುಗೆಯನ್ನ ನೀಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಅವರ ಕಲೆಯನ್ನ ಪ್ರಸ್ತುತಪಡಿಸಿದ್ದಾರೆ ಸೂರ್ಯ ಕಲಾ ತಂಡದ ಪರವಾಗಿ ಹಾಗೂ ವಿಶೇಷವಾಗಿ ಇಡೀ.
ಇಂಥ ಒಂದು ಆ, ಪುಟ್ಟ ಕಲಾ ಇವತ್ತು ಅಪೆಕ್ಸ್ ಬ್ಯಾಂಕ್ ಐವತ್ತನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಆಮ್, ಕನ್ನಡ ರಾಜ್ಯೋತ್ಸವನ್ನ ಆಚರಣೆ ಮಾಡ್ತಾ ಇರೋದು ಬಹಳ ಖುಷಿಯ ಸಂಗತಿ ಕೂಡ ಹೌದು. ತಾವೆಲ್ಲರೂ ಕೂಡ ಪ್ರತಿ ವರ್ಷ ಇಲ್ಲಿ ಸೇರ್ತೀರಾ. ಇದು ಐವತ್ತನೇ ವರ್ಷ, ನಂತರ ನೂರು ವರ್ಷಕ್ಕೆ ಆದಷ್ಟು ಬೇಗ, ಆದರೆ ಇನ್ನೊಂದು ಐವತ್ತು ವರ್ಷ ಇದೆ ಅಫ್ಕೋರ್ಸ್, ಇಲ್ಲ ಅಂತಲ್ಲ. ಸೊ ದಾಪುಗಾಲು ಹಾಕ್ತಾ ತಾವೆಲ್ಲರೂ ಕೂಡ ನೂರು ವರ್ಷ ಅದ್ಧೂರಿಯಾಗಿ ಆಚರಣೆ ಮಾಡಿ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ. ಇಷ್ಟೇ ಹುಮ್ಮಸ್ಸು ಪ್ರತಿ ವರ್ಷನೂ ಹೀಗೆ ಇರಲಿ. ಆ್ಯಂಡ್.
ಆ ಅಜ್ಜಿ ನೂರ ಮೂರು ವರ್ಷ ತುಂಬಿದ್ರೆ ಹೆಂಗಿದೆ ಅಂದ್ರೆ ಹಲ್ಲಲ್ಲಿ ಕಡಲೆಕಾಳು ಕಡಿಯುತ್ತೆ ಗೊತ್ತಾ ನಿಮ್ ಕಡೆ? ನಮ್ಮ ಕಡೆ ಹೆಂಗಿದೆ ಅಣ್ಣ, ಅಜ್ಜಿ ವಯಸ್ಸಾದ್ರೂ ಸಮೇತ ಕಡಲೆಕಾಳು ಕಡಿಯುತ್ತೆ ಕಾರಣ ಹಲ್ಲಲ್ಲಿ ಹಲ್ಲು ಎಷ್ಟು ಗಟ್ಟಿ ಇರ್ಬೋದು ಅಂತೇಳಿ, ಎಷ್ಟು ಗಟ್ಟಿ ಇರ್ಬೋದು ಅಲ್ವಾ? ನೂರ ಮೂರು ವರ್ಷ ಆದ್ರೂ ಕೂಡ ಆ ಅಜ್ಜಿ ಮೆಂಟಲಿ, ಡೆಂಟಲಿ, ಫಿಸಿಕಲಿ, ಗಂಟಲಿ, ಸೊಂಟಲಿ ಸ್ಟ್ರಾಂಗು ಸ್ಟ್ರಾಂಗ್ ಅಂತೇಳಿ ಎಲ್ಲದರಲ್ಲೂ ಸ್ಟ್ರಾಂಗ್ ಆಗಿದೆ ಅಂತೇಳಿ. ಅಜ್ಜಿ ಮಕ್ಳಿಗೆ ಕೇಳ್ಬಿಟ್ರೆ ನೀವು ಸುಸ್ತಾಗ್ಬಿಡ್ತೀರಾ ಅಂತೇಳಿ ನಿಮ್ಮೂರಲ್ಲಿ ಇರ್ತಾರೆ ಹುಡುಗ ನೋಡಿ. ಆ ಅಜ್ಜಿ ಕೇಳ್ಬಿಟ್ರೆ ಗೊತ್ತಾಗ ಎಷ್ಟು ಅಜ್ಜಿ ಮಕ್ಕಳು ಅಂದ್ರೆ ಈಗ ಇರೋವೇ ಒಂಬತ್ತಿದಾವೆ ಮಗ, ಒಂದು ಎಂಟು ಸತ್ತೋದು ಕಣ್ ಮಗ ಅನ್ನತ್ತೆ. ಹದಿನೇಳು ಮಕ್ಕಳು ನೀನು ಹೆಂಗ್ ಹಡ್ದಿದ್ದ ಅಥವಾ ಅಜ್ಜಿ ಅಂತೇಳಿ ಯೋಚನೆ ಮಾಡಿ. ಅಷ್ಟಾದ್ರೂ ಸಮೇತ ಫಿಸಿಕಲಿ ಎಷ್ಟು ಗಟ್ಟಿ ಇದೆ ಅಂದ್ರೆ ಹಳ್ಳಿ ತಾಕತ್ತು ಹೆಂಗಿರ್ಬೋದು, ಆ ಹಳ್ಳಿಯ ಕನ್ನಡದ ನೆಲ ಎಷ್ಟು ಗಟ್ಟಿ ಇರ್ಬೋದು ಅಂತೇಳಿ ಆಶ್ಚರ್ಯ ನಿಮಗೆ. ನಮ್ಮ ಕಡೆ ತಮಾಷೆಗೆ ಮಾತಾಡ್ತಿದ್ದೆ ಅಣ್ಣ, ಅಜ್ಜಿ ಆ ಪ್ರಾಯದಲ್ಲಿ ಹೆಂಗಿತ್ತು ಅಂದ್ರೆ ನೆಂಟ್ರು ಯಾರಾದ್ರೂ ಮನೆಗೆ ಬಂದ್ಬಿಟ್ರೆ ಪಾಯಸ ಗೀಸ ಮಾಡ್ಬಿಟ್ರೆ ಸಾರು ಗೀರು ಮಾಡ್ಬಿಟ್ರೆ ತುಪ್ಪ ಹಾಕ್ಬೇಕಲ್ಲ, ತುಪ್ಪ ಹಾಕ್ತಿರ್ಲಿಲ್ಲ ಕಣ. ಮತ್ತೇನ್ ಮಾಡ್ತಿತ್ತು, ನಮ್ಮಲ್ಲಿ ಹುಚ್ಚೆಳ್ಳು ಒಂದು ಸಿಗುತ್ತೆ, ಮರೆಳ್ಳು ಗೊತ್ತಾ ನಿಮಗೆ? ಆ ಮರೆಳು ತಾನು ಹಿಂಡಿ ಬಿಟ್ರೆ ಕೈಯಲ್ಲಿ ಅದೇ ಎಣ್ಣೆ ಬಿಡೋದು ಕಣ, ಅದೇ ತುಪ್ಪ ಅಂತೇಳಿ. ಇನ್ನು ಹೆಂಗ್ ಹಿಡಿತದ ಕೈ ಹೆಂಗಿರ್ಬೋದು ಅಂತೇಳಿ ಅಜ್ಜಿದು ಅಂತೇಳಿ. ಅದನ್ನ ಎಕ್ಸಾಮಿನೇಷನ್ ಉತ್ಪ್ರೇಕ್ಷೆ, ಅದು ಬೇರೆ ಪ್ರಶ್ನೆ ಅಂತೇಳಿ. ಅಜ್ಜಿ ಅಷ್ಟು ತಾಕತ್ತಿತ್ತು ಅಂತ ಹೇಳಲಿಕ್ಕೆ ಇಂಥ ಪ್ರತಿಮೆಗಳನ್ನ ಅವ್ರು ಬಳಸ್ತಾ ಇದ್ರು ಮಳ್ಳೆಯರು ಅಂತೇಳಿ. ಭಾರಿ ಸ್ಟ್ರಾಂಗ್ ಕಾರಣ ಅಜ್ಜಿ ಅಂತೇಳಿ. ಪ್ರಾಯಶಃ ಹಂಗ್ ತುಪ್ಪ ತಿಂದವರು ಅಂತೇಳಿ ಅಜ್ಜಿ ಹಂಗಿತ್ತು ಅಂತೇಳಿ. ನೀವು ಕೇಳಿಬಿಟ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ, ಏನಜ್ಜಿ ಇನ್ನೂ ಎಂಟು ಮಕ್ಕಳಿದಾವೆ, ಒಂಬತ್ತು ಸತ್ತೋಗಿದೆ ಅಂತ ಹದಿನೇಳು ಮಕ್ಕಳು ಏನಜ್ಜಿ ಅಂದ್ರೆ, ಏ ನಾನೇ ಸುಳ್ಳು ಹೇಳೋದ್ ಮಗ, ಹ್ಞೂ ಮಗ ಹದಿನೇಳು ಮಕ್ಕಳು ಅಂತೇಳಿ. ಆದ್ರೆ ಡೇಟ್ ಆಫ್ ಬರ್ತು ಹುಟ್ಟಿದ ದಿನಾಂಕ ಎಲ್ಲ ಹೇಳಕ್ ಬರ್ತಿರಲ್ಲ ಅಜ್ಜಿ. ನಮ್ಮ ಈಶಣ್ಣ ಅವ್ನು ಯಾವಾಗ ಹುಟ್ಟಿದ ಅಜ್ಜಿ, ಡೇಟ್ ಆಫ್ ಬರ್ತು ಅಂದ್ರೆ, ಏ ಮಗ ಡೇಟ್ ಆಫ್ ಬರ್ತು ಅವೆಲ್ಲ ನಮ್ಗೆ ಕೇಳ್ಬೇಡಪ್ಪ, ಹಂಗೆಲ್ಲ ಗೊತ್ತಾಗಲ್ಲಪ್ಪ. ಅದು ಹೆಂಗೆ ಅಂದ್ರೆ ಹಿಂಗೆ ಅವರೆಕಾಳು ಸುಗ್ಗಿ ಕಣ್ಮಗ, ಒಳ್ಳೆ ಶ್ರಾವಣದ ಕಾಲ ಕಣ್ಮಗ, ಹೋಗಿ ಅವರೆಕಾಯಿ ಕೊಯ್ಕೆ ಬಂದು ಒಲೆ ಮೇಲೆ ಸಾರಿಟ್ಟು ಬಸ್ಸಾರು ಮಾಡಿ ಕಾಳು ಮಾಡಿ ಮುದ್ದೆ ಮಾಡಿ ನಮ್ಮ ಅಜ್ಜಿಗೆ ಊಟಕ್ಕಿಕ್ಕನ ಅಂತ ಹೋದೆ, ಹಂಗೆ ಬದಲು ಮನೆಗೆ ಹೋದೆ, ಹೆರಿಗೆ ಆಗೇ ಬಿಟ್ಟು ಕಣ್ಮಗ ಅಂತೇಳಿ. ಏನ್ ಸಲೀಸ್ ಹೆರಿಗೆ ಅಲ್ವಾ, ಏನ್ ಸಹಜವಾದ ಹೆರಿಗೆ ಅಲ್ವಾ ಅಂತೇಳಿ. ಈ ರೀತಿ ಹದಿನೇಳು ಮಕ್ಕಳಾದಂಥ ಅಜ್ಜಿ ಇದೆಯಲ್ಲ, ಜೀವನೋತ್ಸಾಹ ನೋಡ್ಬೇಕು ನಿಮ್ಗೆ. ಹಳ್ಳಿಲಿರ್ತಕ್ಕಂಥವ್ರಿಗೆ ಆ ಜೀವನೋತ್ಸಾಹ ಹೆಂಗಿತ್ತಪ್ಪ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಅಜ್ಜಿ ನಾವು ತಮಾಷೆ ಕೇಳ್ತಿದ್ದು, ಅಲ್ಲ ಕಣಜ್ಜಿ ಹದಿನೇಳು ಮಕ್ಕಳೇನ ಅಜ್ಜಿ ಅಂದ್ರೆ, ಹ್ಞೂ ಕಣ್ಮಗ ಒಂಬತ್ತು ಹತ್ತು ಸತ್ತೋದು ಕಣ್ಮಗ, ಆ, ಈಗಿರೋ ಒಂಬತ್ತಿದಾವೆ ಅಂತ ಹೇಳ್ಬೇಕಾದ್ರೆ ನಾವೊಂದು ಅನುಮಾನ ಪಟ್ಬಿಟ್ರೆ ಹೇಳ್ತಿತ್ತು, ಅಯ್ಯೋ ನಾನೇ ಸುಳ್ಳು ಹೇಳ ಕಣ್ಮಗ, ಹ್ಞೂ ಕಣ್ಮಗ ಹದಿನೇಳು ಕಣ್ಮಗ ಒಂಬತ್ತು ಹತ್ತೋದು ಎಂಟು ಬದುಕಿದಾವೆ, ಸುಳ್ಳು ಯಾಕೆ ಹೇಳೋದು ಮಗ, ಇನ್ನೊಂದು ನಾಲ್ಕು ಆಗೋವೇನಪ್ಪ ಅಷ್ಟೊಳಗೆ ಅಜ್ಜ ಹೋಗ್ಬಿಡುತ್ತೆ ಕಣ್ಮಗ ಅಂತೇಳಿ. ಪ್ರಾಯಶಃ ಅಜ್ಜಿಲಿದ್ದಂಥ ಜೀವನೋತ್ಸಾಹ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಡ ಅಂತೇಳಿ. ಇಂಥ ಲವಲವಿಕೆಯಿಂದ ಕೂಡಿದಂಥ ಹಳ್ಳಿಗಳಿದೆಯಲ್ಲ, ಹಳ್ಳಿಗಳೇ ನಿಜವಾದಂಥ ಭಾರತ ಅಂತೇಳಿ. ಇದು ಗಾಂಧಿ ನಂಬಿದಂಥ ಫಿಲಾಸಫಿ ಅಂತೇಳಿ, rural India is real India ಅಂತೇಳಿ, ಗ್ರಾಮೀಣ ಭಾರತವೇ ನೈಜವಾದಂಥ ಭಾರತ ಅಂತೇಳಿ. ಪ್ರಾಯಶಃ ಹಾಗಾಗಿ ಆ ಕನ್ನಡದ ಪುನರುತ್ಥಾನದ ಬಗ್ಗೆ, ಕನ್ನಡದ ಉದ್ಧಾರದ ಬಗ್ಗೆ, ಕನ್ನಡದ ಬಳಕೆ ಬಗ್ಗೆ, ಕನ್ನಡದ ಉಳಿವಿನ ಬಗ್ಗೆ ನಾವು ಹಳ್ಳಿಗೆ ಹೇಳ್ತಕ್ಕಂಥ ಅಗತ್ಯ ಇಲ್ಲ. ನಮ್ಮಲ್ಲಿರ್ತಕ್ಕಂಥ ಗೋಡೆ ಕಟ್ಟೋರು ಇರ್ಬೋದು, ಆಟೋ ಚಾಲಕರ ಇರ್ಬೋದು, ನಮ್ಮಲ್ಲಿರ್ತಕ್ಕಂಥ ಗಾರೆ ಕೆಲಸದವರು ಇರ್ಬೋದು, ನಮ್ಮಲ್ಲಿರ್ತಕ್ಕಂಥ ರೈತರು ಇರಬಾರ್ದು, ರೈತರು ಇರ್ಬೋದು, ಇವರೆಲ್ಲರೂ ಕೂಡ ಕನ್ನಡ ಬಿಟ್ಟು ಬೇರೆ ಗೊತ್ತೇ ಇಲ್ಲ ಅಂತೇಳಿ, ನಮ್ಗಳ ಬದುಕೇ ಕನ್ನಡ ಅಂತೇಳಿ ಅಂತೇಳಿ. ಆದ್ರೆ ವಾಸ್ತವವಾಗಿ ಒಂದು ಆತಂಕದ ವಿಚಾರ ಏನಪ್ಪಾ ಅಂದ್ರೆ, ಬೆಂಗಳೂರಿನ ನಮ್ಮ ರಾಜಧಾನಿ ನಗರದಲ್ಲಿ ಕನ್ನಡ ಬಳಕೆ ಮಾಡ್ತಿರ್ತಕ್ಕಂಥ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಅದೆಲ್ಲ ಒಂದು ರೀತಿ ಅವಸಾನದ ಅಂಚಿನಲ್ಲಿ ಇರ್ತಕ್ಕಂಥ ಅನೇಕ ಅಧ್ಯಯನ ವರದಿಗಳನ್ನ ಆಗಾಗ ನೋಡ್ತಿರ್ತೀವಿ ನಾವು ಅಂತೇಳಿ. ಆ ನೋಡ್ತಾ ಇರೋ ಸಂದರ್ಭದಲ್ಲಿ ಬೆಂಗಳೂರು ಕನ್ನಡ ಹೇಗಾಗಿದೆ ಅಂತಕ್ಕಂಥದ್ದನ್ನ ನೀವೆಲ್ಲ ಕೇಳಿದ್ದೀರಾ. ನಮ್ಮ ನಾಗ್ತಿಹಳ್ಳಿ ಸರ್ ತುಂಬಾ ಮಿತ್ರರಾಗಿರ್ತಕ್ಕಂಥ ಬಸವರಾಜ್ ಸಾದರ್ ಅಂದ್ರೆ ಒಬ್ರು ಕವಿ ಇದ್ದಾರೆ, ನೀವು ಕೇಳಿರ್ಬೇಕು ನಿಮಗೆ. ಅವರು ನಮ್ಮ ಅಖಿಲ ಕರ್ನಾಟಕ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದರು. ಅವರೊಂದು ಅದ್ಭುತವಾದ ಕವನ ಬರೆದಿದ್ದಾರೆ, ಬೆಂಗಳೂರು ಕನ್ನಡ ಅಂತ ಹೇಳಿದ್ರೆ ಶಿರೋನಾಮೆ. ಬೆಂಗಳೂರಿನಲ್ಲಿ ಕನ್ನಡ ಹೆಂಗಾಗಿದೆ ಅಂತಕ್ಕಂಥದ್ದನ್ನ ಒಂದು ನವಿರಾದಂಥ ಹಾಸ್ಯದ ಲೇಪನದೊಂದಿಗೆ ಅದರ ವಾಸ್ತವವಾದಂಥ ಸ್ಥಿತಿಯನ್ನು ನಮ್ಮ ಎದುರಿಗೆ ತೆರೆದಿಡ್ತಾರೆ. ಗಮನ ಕೊಟ್ಟು ಕೇಳಬೇಕು ಬಂಧುಗಳೇ ಅಂತೇಳಿ. ಬೆಂಗಳೂರು ಕನ್ನಡ ಅಂದ್ರೆ ಅದ್ರ ಟೈಟ್ಲ್ ಅಂತೇಳಿ. ಹಿಂದೆ ಬೆಂಗಳೂರಿಗೆ ಏನಂತ ಕರಿತಿದ್ವಿ ನಾವು? ಬೆಂದಕಾಳೂರು ಅಂತೇಳಿ ಅಲ್ವಾ? ಕನ್ನಡ ನಾಡಿನ ಬಾಟಮ್ನಾಗೆ ಇತ್ತೊಂದು ಬೆಂದಕಾಳೂರು, ಹುಡುಕಿದ್ರೀಗ ಸಿಗಬೇಕೆಲ್ಲಿ ಆಗೈತ್ ಇಂಗ್ಲಿಷ್ ಬೆಂಗಳೂರು. ಕನ್ನಡ ಮಂದಿ ಇರ್ತಾರಿಲ್ಲಿ ಹೆಸರಿಗೆ ಮಾತ್ರ ನಮ್ಮವರು, ಲಾಭ ಸಿಕ್ಕರೆ ರೆಡಿ ಯಾವುದಕ್ಕೂ ತಾಯಿ ಕಿಲ್ ಮಾಡೋರು. ಮಹಾತ್ಮ ಗಾಂಧಿ ರಸ್ತೆ ಏನೋ ಇದು ಮಾಡಿದ್ರೆ ಎಂ ಜಿ ರೋಡು, ಲಂಡನ್ನಾಗೆ ಹುಟ್ಟಿದಾರಂಗೆ ಬೆಳೆಸ್ತಾರೆ ಇಂಗ್ಲಿಷ್ ಕೋಡು. ಜಯಚಾಮರಾಜೇಂದ್ರ ದೊಡ್ಡರಾಜ ಮಾರ್ಗ ತಟಕಾಯ್ತು ಜೆ ಸಿ ರೋಡು, ಕೃಷ್ಣರಾಜೇಂದ್ರ ವರ್ತುಲ ಹೋಗಿ ಕೆ ಆರ್ ಸರ್ಕಲ್ ಕೇಳು. ಅರಮನೆಯನ್ನ ಕೌಮಾನ್ವೇನೋ ಅಂದ್ರು ಪ್ಯಾಲೇಸ್ ರೋಡು, ಬಂದಾಗಿದ್ದ ಬನಶಂಕರಿಗೂ ಬಿ ಎಸ್ ಕೆದೆ ಬೀಡು. ಬಸವನಗುಡಿಗೆ ಏನಾಯ್ತೇನೋ ಆಯ್ತು ಬುಲ್ ಟೆಂಪಲ್ಲು, ಈಜ್ಕೊಳ ಹೋಗಿ ಸ್ವಿಮ್ಮಿಂಗ್ ಪೂಲು ಬೇಕೇ ಬೇರೆ ಶಾಂಪಲ್. ಚಿಲ್ಲರೆ ಇಲ್ಲದ ಭಿಕ್ಷಾ ಜನರು ಕಟ್ಟ್ಯಾರ್ ಡಾಲರ್ಸ್ ಕಾಲನಿ, ಚಿಲ್ಲರೆ ಇಲ್ಲದ ಭಿಕ್ಷಾ ಜನರು ಕಟ್ಟ್ಯಾರ್ ಡಾಲರ್ಸ್ ಕಾಲನಿ. ಕಟ್ ಮಾಡಿ ಆರ್ಟಿ ಅಂದ್ರು ದೊಡ್ಡ ಕವಿ ಟ್ಯಾಗೂರನ್ನ, ಕಟ್ ಮಾಡಿ ಆರ್ಟಿ ಅಂದ್ರು ದೊಡ್ಡ ಕವಿ ಟ್ಯಾಗೂರನ್ನ. ತರ್ಜುಮೆ ಮಾಡಿದ್ರು ಮರ್ಯಾದಗೇಡು ಉಳದೈತ್ ಕನ್ನಿಂಗ್ಹ್ಯಾಮು, ತರ್ಜುಮೆ ಮಾಡಿದ್ರು ಮರ್ಯಾದಗೇಡು ಉಳದೈತ್ ಕನ್ನಿಂಗ್ಹ್ಯಾಮು. ಮ್ಯಾಜಿಸ್ಟಿಕ್ ನಾವು ಸಿಗೋದೆಲ್ಲ ಇಂಗ್ಲಿಷ್ ಸರಂಜಾಮು. ಬಿ ಎಂ ಶ್ರೀಗಳ ಬಾಳಿಂದೇನೆ ಅಂದ್ರು ಕನ್ನಡ ಗೆಲ್ಗೆ, ಅವ್ರ ಮಕ್ಕಳೇನೆ ಏರಿಸ್ಬಿಟ್ರು ಇಂಗ್ಲಿಷ್ ಕನ್ನಡ ಗೆಲ್ಗೆ. ಬೆಂಗಳೂರಿನಲ್ಲಿ ಉಳಿಕೊಟ್ಟವರಿಗೆ ಪ್ಯೂರ್ ಕನ್ನಡ ಮಾತ್ರ ತಡ ಮಾಡದೆ ಕೊಡ್ತಾರಂತೆ ಪದವಿ ಇಂಗ್ಲಿಷ್ ರತ್ನ, ತಡ ಮಾಡದೆ ಕೊಡ್ತಾರಂತೆ ಪದವಿ ಇಂಗ್ಲಿಷ್ ರತ್ನ ಅಂತೇಳಿ. ಪ್ರಾಯಶಃ ಇದನ್ನು ಗ್ರಹಿಸ್ತಕ್ಕಂಥ ನಿಮ್ಗೆ ಯಾರಿಗಾದ್ರೂ ಕೂಡ ಗೊತ್ತಾಗುತ್ತೆ. ಆ ಪ್ರಾಯಶಃ ಬಳಸ್ತಕ್ಕಂಥ ಪ್ರಮಾಣದಲ್ಲಿ ನಾವೇನಾದ್ರು ಹಿಂದೇಟು ಹಾಕಿದರೆ ಕನ್ನಡದ ಸ್ಥಿತಿಗತಿ ಏನಾಗ್ಬೋದು ಅಂತಕ್ಕಂಥದ್ದು ಅಂತೇಳಿ. ನಮ್ಮ ಅಪೆಕ್ಸ್ ಬ್ಯಾಂಕಿನ ಸಾಂಸ್ಕೃತಿಕ ಸಂಘ ಮಾಡ್ತಾ ಇದೆಯೋ ಅದೇ ಕೆಲಸವನ್ನು ಪ್ರೋತ್ಸಾಹಿಸಿ ಬರೆದಿರ್ತಕ್ಕಂಥ ಚುಟುಕಾದು ಒಂದು ಶಾಯಿರಿ ಅಂತೇಳಿ. ಏನ್ ಬರೀತಾರೆ ಅವರು? ದೂರದ ಕಾರವಾರದಿಂದ ಮೈಸೂರಿನವರೆಗೂ, ಗುಲ್ಬರ್ಗಾದಿಂದ ರಾಯಚೂರಿನವರೆಗೂ ಹಬ್ಬಿರುವ ಸುಂದರ ರಾಜಧಾನಿ ನಮ್ಮ ಬೆಂಗಳೂರು ನಗರ. ಅಲ್ಲಿ ಅತ್ತ ರಾಜಾಜಿ, ಇತ್ತ ಶಿವಾಜಿ, ಅಂದ್ರೆ ಅತ್ತ ಕನ್ನಡ, ಇತ್ತ ಎಕ್ಕಡ, ನಡುವೆ ಸ್ವಲ್ಪ ಕನ್ನಡ, ಅದು ಕೂಡ ಗಡಗಡ. ನೀ ಸುಮ್ಮನೆ ಯಾಕೆ ನಿಂತಿದ್ದಿ ಕೆಂಪೇಗೌಡ, ನೀ ಸುಮ್ಮನೆ ಹಂಗೆ ಯಾಕೆ ನಿಂತಿದ್ದಿ ಕೆಂಪೇಗೌಡ, ನೀ ಕೆಳಗಿಳಿದು ಬಂದು ಎಲ್ಲರ ಎದೆಯೊಳಗೂ ಬರೆದು ಬಿಡು ಕನ್ನಡ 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 ಅಂತೇಳಿ. ಪ್ರಾಯಶಃ ಆ ಕೆಂಪೇಗೌಡರ ಕವಿ ಕೋರಿಕೆಯಂತೆ ಇವತ್ತು ನಮ್ಮ ಈ ಸಾಂಸ್ಕೃತಿಕ ಸಂಘ ಆ ಎಲ್ಲರ ಎದೆಯೊಳಗೆ ಅಂತ ಕನ್ನಡದ ನಮ್ಮ ನಮ್ಮ ದೇವರು ಮಾಧವರು ಹೇಳಿದಾಗ ಎಲೆಗೆ ಬಿದ್ದ ಅಕ್ಷರ ಅಂತಾರಲ್ಲ, ಹಾಗೆ ಎಲೆಗೆ ಅಂತ ಕನ್ನಡದ ಕನ್ನಡವನ್ನು ಬಿತ್ತಾ ಇರ್ತಕ್ಕಂಥ ಕೆಲಸ ಇದೆಯಲ್ಲ, ಖಚಿತವಾಗಿ ಇನ್ನಿತರ ಸಂಘ ಸಂಸ್ಥೆಗಳಿಗೆ ಅತ್ಯಂತ.
ಚಂದ್ರಶೇಖರ್ ಅವರು. ನಾವು ಡಾಕ್ಟರ್ ನಾಗತಿಹಳ್ಳಿ ಚಂದ್ರಶೇಖರ್ ಈಗ ಈಗೆಲ್ಲ ಪರಿಚಯ ಮಾಡಿಸುವಂಥ ಅಗತ್ಯತೆ ಇಲ್ಲ. ಯಾಕಂದ್ರೆ ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ, ಒಂದಿಲ್ಲಿರು ಎರಡು ಮೊಬೈಲ್ ಇದೆ. ಅವ್ರು ಯಾರು ಅಂತ ತಕ್ಷಣ ಹೊಡಿತಾರೆ ನಾಗತಿಹಳ್ಳಿ ಚಂದ್ರಶೇಖರ್ ಅಂತ. ಆ ಟೈಪ್ ಮಾಡ್ತಿದ್ದಂಗೆ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಎಲ್ಲ ವಿವರಗಳು ಬರುತ್ತೆ. ಅವ್ರು ಯಾವ್ಯಾವ ಪಿಕ್ಚರ್ ತೆಗ್ದಾರೆ, ನಾನು ನೋಡಿದ ಬರೀ ಪಿಕ್ಚರ್ ಯಾವ್ಯಾವ ತೆಗ್ದಿದ್ದಾರೆ ಅಂತ. ಅದಾದ್ಮೇಲೆ ನಾನೊಬ್ಬ ಚಲನಚಿತ್ರ ಪ್ರೇಮಿ, ನಾನು ಯಾವ ಪಿಕ್ಚರ್ ನೋಡಿದ್ದೀನಿ ಅವ್ರದ್ದು ಅಂತಂತೇಳಿ ಒಂದು ಲೀಸ್ಟ್ ಮಾಡ್ಕೊಂತ ಇದ್ದೆ. ಯಾಕಂದ್ರೆ ನಮ್ಮ ನಮ್ಮಲ್ಲಿ ನಮ್ಮ ನಮ್ಮ ಊರು ಕಡೂರು, ನಮ್ಮಲ್ಲಿ ಮಧ್ಯ ಭಾಗದ karnataka. ಕನ್ನಡ ಬಿಟ್ಟರೆ ಬೇರೆ ಯಾವ ಭಾಷೆನೂ ಇಲ್ಲ. ಕನ್ನಡ ಒಂದೇ ನಮ್ದು ಸತ್ಯ, ಕನ್ನಡ ನಿತ್ಯ, ಕನ್ನಡ ಸತ್ಯ. ಹಾಗಾಗಿ ನಾವು ಓದಕ್ಕೆ ಹೋದಂಥ ಸಂದರ್ಭದಲ್ಲಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ನಾವು ಕನ್ನಡದಲ್ಲೆಲ್ಲ ಒಂದು ಟೀಮ್ ಆಗಿದ್ವಿ, ಅಂದರೆ ಒಂದು ಗುಂಪಾಗಿದ್ವಿ. ಯಾಕಂದ್ರೆ ನಮಗೆ ಭಾಷೆ ಬರಲ್ವಲ್ಲ, ಇಂಗ್ಲೀಷ್ ಬರಲ್ಲ, ಹಿಂದಿ ಬರಲ್ಲ, ತೆಲುಗು ಬರಲ್ಲ. ಹಾಗಾಗಿ ನಾವು ಕನ್ನಡದವರು ಅನ್ನೋ ಲೆಕ್ಕದಲ್ಲಿ ಇದ್ವಿ. ಅಂದರೆ ಭಾಷೆ ನಮಗೆ ಬರಲ್ಲ ಅನ್ನೋಂಥದ್ರಲ್ಲಿ. ಆ ಆ ಕಾಲೇಜ್ ದಿನಗಳಲ್ಲಿ ಏನು ನಮ್ಮ ನಾರ್ತ್ ಇಂಡಿಯಾದವರು ಅಂದರೆ ಉತ್ತರ ಭಾರತದ ಅತ್ಯಂತ ಹೆಚ್ಚಿನ ವಿದ್ಯಾರ್ಥಿಗಳಿಂದ ಹಿಂದಿ ನಮಗೆ ಸುಲಲಿತವಾಗಿ ಬಂತು. ಇಂಗ್ಲೀಷ್ ಭಾಷೆ ನಮಗೆ ಬರಲೇ ಇಲ್ಲ. ಯಾಕಂದರೆ ಇಂಗ್ಲೀಷ್ ಮಾತಾಡೋರು ನಾವು ಓದ ನಾವು ಓದ್ಬೇಕಾದ್ರೆ ಭಾಳ ಕಮ್ಮಿ ಇದ್ವಿ ಇಂಗ್ಲೀಷಲ್ಲಿ ಮಾತಾಡುವಂಥದ್ದು. ನಾವು ಬೆಳಿ ಬೆಳೆದಂಥ ವಾತಾವರಣ, ಇರುವಂಥ ಊರಿನ ವಾತಾವರಣ, ನಮಗೆ ಸೊಗಸಾಗಿ ಮಾತಾಡೋದಕ್ಕೆ ಅವಕಾಶ ಇದ್ದಂಥ ಭಾಷೆ ನಮ್ಮ ಮಾತೃಭಾಷೆ, ಅದು ಕನ್ನಡ. ಆ ಕನ್ನಡವನ್ನೇ ಹಿಂದೆಲ್ಲ ನಾವು ಚಂದಮಾಮ ಓದ್ತಿದ್ವಿ, ಬೊಂಬೆ ಮನೆ ಓದ್ತಿದ್ವಿ, ಸುಧಾ ಓದ್ತಿದ್ವಿ, ತರಂಗ ಓದ್ತಿದ್ವಿ, ಪತ್ತೆದಾರಿ ಕಾದಂಬರಿ ನರಸಿಂಹಯ್ಯ ಅವ್ರದ್ದು ಓದ್ತಿದ್ವಿ, ಆ ಮೃತ್ಯುಂಜಯ ಸ್ವಾಮಿದು ಓದ್ತಿದ್ವಿ, ಎಲ್ಲ ನಂತರ ಪತ್ರಿಕೆಗಳು, ಲಂಕೇಶ್ ಪತ್ರಿಕೆ ಓದ್ತಿದ್ವಿ, ಆಯ್ ಬ್ಯಾಂಗ್ಳೂರ್ ಕಾಯ್ತಿದ್ವಿ, ಯಾವತ್ತು ಅದು ಬರುತ್ತೆ ಅಂತ ಕಾಯ್ತಾ ಇದ್ವಿ. ಈಗ ಅದು ಯಾವುದೂ ಇಲ್ಲ, ಮನೇಲೆಲ್ಲ ಕಾಮಿಕ್ಸ್ ಆಗ್ಬಿಟ್ಟಿದೆ. ಅದು ಏನು ಫೋನಲ್ಲೇ ಎಲ್ಲ.
ನಾನು ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಮಾತಾಡ್ಬೇಕಾದ್ರೆ ಎರಡೆರಡು ಫೋನು ಅಂದರು. ನಾವು ಎರಡು ಫೋನ್ ಇಟ್ಟಿದ್ದೀವಿ, ಒಂದು ಸಾರ್ವಜನಿಕವಾಗಿ ಕೊಟ್ಟಿದ್ದೀವಿ, ಒಂದು ಪರ್ಸ್ನಲ್ ಅಂತ. ಅಂದರೆ ಬಳಕೆಗೆ, ಅಂದರೆ ಒಂದು ಪರ್ಸ್ನಲ್ ಫೋನ್ ಯಾವಾಗಲೂ ಆನ್ ಇರುತ್ತೆ, ಅದು ಯಾರೋ ನಮ್ಮ ಆಪ್ತರಿಗೆ ಏನೋ ಅದು ನಂಬರ್ ಕೊಟ್ಟಿರ್ತೀವಿ, ಏನಾರ ತುರ್ತು ಇದ್ದಂಥ ಸಂದರ್ಭದಲ್ಲಿ ಮಾತಾಡೋದಕ್ಕೆ. ಇವತ್ತು ನಾಗತಿಹಳ್ಳಿ ಚಂದ್ರಶೇಖರ್ ಅವರು ತಮ್ಮ ಅನೇಕ ವಿಚಾರಗಳನ್ನು ಮತ್ತು ನಮ್ಮ ಬ್ಯಾಂಕಿನ ಬಗ್ಗೆ, ಅಪೆಕ್ಸ್ ಬ್ಯಾಂಕಿನ ಬಗ್ಗೆ ಹೆಮ್ಮೆಯ ಮಾತನ್ನು, ಗ್ರಾಮೀಣ ಬದುಕಿನಲ್ಲಿ ಆ ಪಾತ್ರವನ್ನು, ಅತ್ಯಂತ ದೊಡ್ಡ ಪಾತ್ರವನ್ನು ವಹಿಸಿರುವಂಥ ಅಪೆಕ್ಸ್ ಬ್ಯಾಂಕಿನ ಬಗ್ಗೆ ಮಾತಾಡಿ ಅವರು ನಮಗೆ ಸು ಶುಭಾಶಯವನ್ನು ಕೋರಿದ್ದಾರೆ, ಒಳ್ಳೆಯದಾಗಲಿ ಅಂತ ಹೇಳಿದ್ದಾರೆ. ನಾನು ಅವರಿಗೆ ಅಭಾರಿ ಅಂತ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೋರ್ವ ಮುಖ್ಯ ಅತಿಥಿಗಳಾದಂಥ ಶ್ರೀಯುತ ಚಟ್ನಳ್ಳಿ ಮಹೇಶ್ ಅವರು. ಚಟ್ನಳ್ಳಿ ಮಹೇಶ್ ಅವರು ನನ್ನ ತಾಲೂಕಿನವರೇ, ನನ್ನ ಬಂಧುಗಳು. ಸದ್ಯ ಇವತ್ತು ಬರೇ ಒಂದು ಆರು ಇಂಚ್ ನೀರು ಬಂದಿದೆ ಬೋರ್ವೆಲ್ಲಲ್ಲಿ, ನಮ್ಮಲ್ಲೆಲ್ಲ ಇಪ್ಪತ್ತು ಇಂಚ್ ನೀರು. ಅಂದರೆ ಅವ್ರು ಮಾತಾಡೋಕೆ ನಿಂತರೆ ಬೋರ್ವೆಲ್ಲಲ್ಲಿ ಇಪ್ಪತ್ತು ಇಂಚ್ ನೀರು. ನಮ್ಮೆಲ್ಲ ಹಿರಿಯ ಜಗದ್ಗುರುಗಳು ಅವರೆಲ್ಲ ಮಹೇಶ ಬನ್ನ ಬಾರಪ್ಪ ಸಾಕು, ಇನ್ನು ಉಳಿದವರಿಗೆ ಮಾತಾಡೋಕ್ಕೆ ಅವಕಾಶ ಕೊಡುವಂತ ಕರೆಯುವಂಥ ಪರಿಸ್ಥಿತಿ. ಕನ್ನಡದ ಏನೇನು ವಿಚಾರಗಳಿದೆ, ಆ ರನ್ನನಿಂದ ಹಿಡಿದು ಇವತ್ತಿನ ಆ ಕುವೆಂಪು ಅವರಿಗೂ ಅಥವಾ ನಾಗತಿಹಳ್ಳಿ ಚಂದ್ರಶೇಖರ್ ಅವರಿಗೂ ಏನೇನು ವಿಚಾರ ಇದೆ ಅಷ್ಟು ವಿಚಾರಗಳನ್ನು ಅರೆದು ಕುಡಿದಿರುವಂಥವ್ರು ಶ್ರೀಯುತ ನಮ್ಮ ಚಟ್ನಳ್ಳಿ ಮಹೇಶ್ ಅವರು. ಅವ್ರು ಮಾತಾಡ್ತಾ ಇದ್ರೆ ಅವ್ರು ಹೇಳಿದ್ರಲ್ಲ, ಆ ಗನ್ನು ಗನ್ ಹಿಡ್ಕೊಂಬಂದ್ರು, ಯಾ ಯಾರು ಇದು ಇವ್ರನ್ನ ಕರ್ಕೊಂಬಂದಿರೋದು ಅಂತ ಹುಡುಕ್ತಾ ಇದ್ದೀವಿ ಅಂತ. ಆದರೆ ಗನ್ನೆಲ್ಲ ನಮಗೆ ವರ್ಕ್ ಆಗಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಚಟ್ನಳ್ಳಿ ಮಹೇಶ್ ಅವರು ಅನೇಕ ವಿಚಾರಗಳನ್ನು, ಇಡೀ ಗ್ರಾಮೀಣ ಬದುಕಿನ ಸೊಬಗನ್ನು, ಅನೇಕ ಅಂದರೆ ಆ ತಾಯಂದಿರ, ಹಿರಿಯ ತಾಯಂದಿರ ಆ ನೈಜವಾದಂಥ ಘಟನೆಗಳನ್ನು ಸವಿಸ್ತಾರವಾಗಿ ಹೇಳೋದ್ರ ಮೂಲಕ ಆಳವಾಗಿ ನಿಮ್ಮಲ್ಲಿ ಒಮ್ಮೆ ಮೆಲುಕು ಹಾಕುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ನಮ್ಮನೇಲಿ ಅಮ್ಮ ಅಂತಲೇ ಕರೆಯೋದು, ನಮ್ಮ ತಂದೆಗೆ ಅಪ್ಪಾಜಿ ಅಂತ ಕರಿತೀವಿ. ನಾನು ಮದುವೆ ಮಾಡಿಕೊಟ್ಟೆ ಮೊನ್ನೆ ನನ್ನ ಮಗಳನ್ನ, ಅಂಕಲ್ ಅಂತಂದ್ರು. ದಯವಿಟ್ಟು ನೀನು ಅಂಕಲ್ ಅನ್ಬೇಡಪ್ಪ, ನನಗೆ ಮಾವ ಅಂತ ಅನ್ನು ಅಂತ. ನನ್ನ ನಮ್ಮ ಮನೆಯವರಿಗೆ ಆಂಟಿ ಅಂತಾನೆ, ನನಗೆ ಮಾತ್ರ ಮಾವ ಅಂತಾನೆ ನಮ್ಮ ಅಳಿಯ. ಏನ್ ಹೇಳ್ರಿ, ನಮ್ಮ ಮನೆಯವರಿಗೆ ಅತ್ತೆ ಅಂತ ಕರೆಯಲ್ಲ, ಆಂಟಿ ಅಂತ ಕರೀತಾರೆ, ನನಗೆ ಮಾತ್ರ ಮಾವ ಅಂತ ಕರೀತಾರೆ. ನಾನು ಯಾಕಂದ್ರೆ ಫಸ್ಟ್ ಕಂಡೀಷನ್ ಹಾಕ್ಬಿಟ್ಟಿದ್ದೆ. ಆ ಥರ ನಿಮ್ಮ ಮನೆಗಳಲ್ಲೂ ನಿಮ್ಮ ಅಳಿಯಂದ್ರು ಅಥವಾ ನಿಮ್ಮ ಮೊಮ್ಮಕ್ಕಳು ಮದುವೆ ಆದಂಥ ಸಂದರ್ಭದಲ್ಲಿ ಅವ್ರೇನಾರ ಅಂದಾಗ, ಅವ್ರೇನಾರ ಹೇಳ್ದಂಥ ಸಂದರ್ಭದಲ್ಲಿ ನೀವು ಫಸ್ಟೇ ಹೇಳ್ಬಿಡೋದು, ನನಗೆ ಅತ್ತೆ ಅಂತ ಕರಿ ಅಂತ. ಕೆಲವರು ಆಂಟಿ ಅಂತ ಕರೆಸ್ಕೊಳಕ್ಕೆ ಭಾಳ ಇಷ್ಟಪಡ್ತಾರೆ, ಚಿಕ್ಕಮ್ಮ ಅಂತ ಕರೆಯೋದು, ಚಿಕ್ಕವ್ವ ಚಿಕ್ಕಮ್ಮ, ಅವೆಲ್ಲ ಪದಗಳು ಇಲ್ಲೇ ಇಲ್ಲ, ಯಾವ ಊರಲ್ಲೂ ಇಲ್ಲ. ಯಾಕಂದ್ರೆ ಇವತ್ತು ಒಟ್ಟು ಕುಟುಂಬಗಳೇ ಇಲ್ಲ. ಈ ಈ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ಚಿಕ್ಕಮ್ಮನೂ ಇಲ್ಲ, ದೊಡ್ಡಮ್ಮನೂ ಇಲ್ಲ, ಒಂದೇ ಒಂದು ಮನೆ ಮಗು ಅವನಿಗೆ ಅಣ್ಣನೂ ಇಲ್ಲ, ತಮ್ಮನೂ ಇಲ್ಲ, ಅಕ್ಕನೂ ಇಲ್ಲ, ತಂಗಿನೂ ಇಲ್ಲ. ಅವನು ಯಾರನ್ನು ಕರಿಬೇಕು ಅಕ್ಕ ಅಂತ, ಯಾರನ್ನು ಕರಿಬೇಕು ತಂಗಿ ಅಂತ, ಯಾರನ್ನು ಕರಿಬೇಕು ಅಣ್ಣ ಅಂತ. ಅಂದರೆ ಪದಗಳ ಬಳಕೆಗಳು ಸರಳವಾಗಿ ಇವತ್ತಿನ ಕಾಲಂ ತಸ್ಮೈ ನಮಃ ಅಂತ ಹೇಳ್ತಾರಲ್ಲ, ಆ ಕಾಲಂ ತಸ್ಮೈ ನಮಃ ಥರ ಇವತ್ತಿನ ಆ ಬದುಕಿಗೆ ಅನುಗುಣವಾಗಿ ಆ ಪದಗಳು ಬೆರೆತು ಹೋಗ್ತಾ ಇದೆ. ನಾವು ಚಳವಳಿಯ ನೇತೃತ್ವವನ್ನು ಯಾರು ವಹಿಸಿದ್ರು ಅಂದರೆ ಅದು ನಮ್ಮ ಡಾಕ್ಟರ್ ರಾಜ್ಕುಮಾರ್. ಇವತ್ತು ಪುನೀತ್ ರಾಜ್ಕುಮಾರ್, ಅವತ್ತು ಡಾಕ್ಟರ್ ರಾಜ್ಕುಮಾರ್. ಹಾಗಾಗಿ ಅಂಥವರಿಂದ ಹೆಗ್ಗಳಿಕೆಗೆ ಒಳಗಾದಂಥ ಶ್ರೀಯುತ ನಮಿತಾ ನಮಿತಾ ರಾವ್ ಅವರು, ಹಾಗೆಯೇ ನಮ್ಮ ಅಪೆಕ್ಸ್ ಬ್ಯಾಂಕನ್ನು ಅತ್ಯಂತ ಯಶಸ್ವಿಯಾಗಿ ತನ್ನ ತಮ್ಮದೇ ಆದಂಥ ರೀತಿಯಲ್ಲಿ ಅತ್ಯುತ್ತಮವಾದಂಥ ಅಧಿಕಾರವನ್ನು ನೀಡುತ್ತಿರುವಂಥ ನಮ್ಮ ಹೆಮ್ಮೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಂಥ ದೇವರಾಜ್ ಅವರು, ಹಾಗೆಯೇ ಹಿರಿಯ ಅಧಿಕಾರಿಗಳಂಥ ಬೆಳ್ಳಿಯಪ್ಪ ಅವರು, ವಸಂತ್ ಕುಮಾರ್ ಅವರು ಮತ್ತು ಜಯಲಕ್ಷ್ಮಿ ಅವರು ಮತ್ತು ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದಂಥ ರಂಗಸ್ವಾಮಿಯವರು ಮತ್ತು ಈ ಒಂದು ಸಂದರ್ಭದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಅಪೆಕ್ಸ್ ಬ್ಯಾಂಕಿನ ನನ್ನ ನೆಚ್ಚಿನ ಎಂಪ್ಲಾಯಿಗಳು ಮತ್ತು ಎಲ್ಲ ನಿವೃತ್ತ ನೌಕರರು. ವಿಶೇಷವಾಗಿ ನಾನು ಮೊನ್ನೆ ಜನವರಿ ಐದಕ್ಕೆ ನಾನು ನಾಲ್ಕು ವರ್ಷ ನಾನು ಸಂಪೂರ್ಣಗೊಂಡಿದೆ. ಈ ನಾಲ್ಕು ವರ್ಷದ ಅವಧಿಯಲ್ಲಿ ಬೆಳಗ್ಗೆ ನಮ್ಮ ಟ್ರಸ್ಟ್ ಕಮಿಟಿಯ ಒಂದು ಸಭೆಯನ್ನು ನಾವು ಮಾಡಿದಂಥ ಸಂದರ್ಭದಲ್ಲಿ ನಾವು ಮತ್ತು ನಮ್ಮ ಎಮ್ ಡಿ ಅವರು ಮತ್ತು ಕಮಿಟಿಯ ಸದಸ್ಯರು ಮಾಡಿದಂಥ ಸಂದರ್ಭದಲ್ಲಿ ಈ ಟ್ರಸ್ಟ್ ಕಮಿಟಿ ಪ್ರಾರಂಭ ಆದಮೇಲೆ, ಯಾಕಂದರೆ ನಾನು ಈ ಮಾತನ್ನು ಹೇಳ್ತಾ ಇರಲಿಲ್ಲ, ಜಾಸ್ತಿ ಜನ ನಮ್ಮ ಹಿರಿಯ ನಿವೃತ್ತ ನೌಕರರಿಂದ ಹೇಳೋದಕ್ಕೆ ಇಷ್ಟಪಡ್ತೇನೆ. ಟ್ರಸ್ಟ್ ಕಮಿಟಿ ಪ್ರಾರಂಭ ಆದ ದಿನದಿಂದ ಇಲ್ಲಿವರೆಗೆ ಅಂದರೆ ಹೋದ ವರ್ಷದವರೆಗೆ ಸುಮಾರು ಮೂವತ್ತೆಂಟೂವರೆ ಕೋಟಿ ಅಪೆಕ್ಸ್ ಬ್ಯಾಂಕಿಂದ ಏನು ಟ್ರಸ್ಟ್ ಕಮಿಟಿಗೆ ನೀಡಿದ್ದೀವಿ. ಅದರಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ನೀಡಿರುವಂಥದ್ದು ಈ ನಾಲ್ಕು ವರ್ಷದಲ್ಲಿ ನಮ್ಮ ಆಡಳಿತ ಮಂಡಳಿ, ನಮ್ಮ ಏನು ನಾ ಎಮ್ ಡಿ ಅವರು ಇರ್ಬೋದು, ದೇವರಾಜ್ ಅವರು ಇರ್ಬೋದು, ನಮ್ಮ ಏನು ಎಲ್ಲ ಅಧಿಕಾರಿ ವರ್ಗದವರು ಸುಮಾರು ಇಪ್ಪತ್ತೈದೂವರೆ ಕೋಟಿ ಹಣವನ್ನು ಕೊಟ್ಟಿದ್ದೀವಿ. ಏನು ಹೇಳಿ, ಮೂವತ್ತೆಂಟೂವರೆ ಕೋಟಿ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ, ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರವರೆಗೆ ಇಪ್ಪತ್ತೈದೂವರೆ ಕೋಟಿ ಹಣವನ್ನು ನಾವು ಟ್ರಸ್ಟ್ ಕಮಿಟಿಗೆ ಕೊಟ್ಟಿದ್ದೀವಿ. ನೀವು ನಿರಾಶರಾಗಬೇಡಿ. ಮೊನ್ನೆ ನಮಗೆ ಏನು ಹಣ ಲಾಭಗೊಳಿಸುವಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ. ಈ ಬಾರಿ ನಾವು ಅತ್ಯುನ್ನತವಾದಂಥ ಗುರಿನ ಇಟ್ಟಿದ್ದೀವಿ. ಈ ಬಾರಿ ನಾವು ಗುರಿನ ಸಾಧಿಸೇ ಸಾಧಿಸ್ತೀವಿ. ಈ ಬಾರಿ ನಿಮಗೆ ಈ ನಿಮ್ಮ ಟ್ರಸ್ಟ್ ಕಮಿಟಿಗೆ ಜಾಸ್ತಿ ಹಣವನ್ನು ಕೊಡೋದ್ರ ಮೂಲಕ ನಾವು ನಿಮ್ಮ ನೆಮ್ಮದಿಯ ಬದುಕಲ್ಲಿ ಒಂದು ಏನು ಕಿರಣ ಸಣ್ಣದಾದಂಥ ಇದು, ಅದೇನು ಮುಯಿ ಕೊಟ್ಟಂಗೆ, ಮದುವೆ ಮನೆ ಬಂದು ಮುಯಿ ಕೊಟ್ಟಂಗೆ, ಆ ಮುಯಿನ ಸ್ವಲ್ಪ ಪ್ರಮಾಣವಾಗಿ ಜಾಸ್ತಿ ಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ ಎನ್ನುವಂಥದ್ದನ್ನು ಹೇಳ್ತಾ, ತಾವುಗಳು ಯಾವುದೇ ಒತ್ತಡವನ್ನು ಮಾಡಬೇಡಿ. ನಾವು ಆಂತರಿಕವಾಗಿ ನಮಗೆ ಯಾವುದು ಹೊರಗಡೆಯ ಪ್ರೇರಣೆ ಬೇಡ, ನಮಗೆ ಒಳಗಡೆನೇ ಪ್ರೇರಣೆ ಇದೆ. ನಿಮ್ಮ ನೆರವಿಗೆ ನಾವು ಇರ್ತೀವಿ ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಅಪೆಕ್ಸ್ ಬ್ಯಾಂಕಿನ ನಮ್ಮ ಏನು ನೌಕರರ ವರ್ಗದವರಿಗೆ ನಾವುಗಳು ಎಷ್ಟು ದಿನ ಇರ್ತೀನಿ, ನಾನು ಎಷ್ಟು ದಿನ ಇರ್ತೀನಿ ಅಂತ ನನಗೆ ಗೊತ್ತಿಲ್ಲ. ನಾನು ಎಷ್ಟು ದಿನ ಇರ್ತೀನೋ ಅಷ್ಟು ದಿನದವರೆಗೂ ನಿಮ್ಮ ಹಿತವನ್ನು ಕಾಯುವಂಥದ್ದನ್ನು ನಾನು ಮಾಡ್ತೀನಿ ಅನ್ನುವಂಥದ್ದನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲ ಇಲ್ಲಿವರೆಗೆ ಸುಮಾರು ಆಗಲೇ ಒಂಬತ್ತು ಗಂಟೆ ಆಗ್ತಾ ಬಂತು.
ಹಾಗೆ ಈಗ ಸಜ್ಜಾಗಬೇಕು karnataka ಬ್ಯಾಂಕ್ ತಂಡದ ನಾಯಕ.